ನಮಸ್ಕಾರ, ಕಾಂತಿ ಕ್ರಿಯೇಷನ್ಸ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನ್ ಮಮತಾ. ಇವತ್ತು ನಮ್ಮ ಟೀಮ್ ಜೊತೆಗೆ ಒಂದು ಸಣ್ಣ ಒಗಟಿನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಒಗಟುಗಳಿಗೆ ಉತ್ತರ ಹೇಳಕ್ ಎಲ್ರು ರೆಡಿನಾ?
ಎಸ್.
ಯಾರು ಉತ್ತರ ಹೇಳ್ತೀರೋ ಅವರು ಕ್ಲಾಪ್ ಮಾಡಬೇಕು. ಸೊ ಅವ್ರಿಗೆ ಅವಕಾಶ ಕೊಡ್ತೀವಿ. ಸೊ ಮೊದಲನೇ ಒಗಟು, ಜುಟ್ಟು ಇದೆ ಮುನಿಯಲ್ಲ, ಮೂರು ಕಣ್ಣಿದ್ದರೂ ಈಶ್ವರನಲ್ಲ, ಹಾಲಿದ್ದರೂ ಆಕಳಲ್ಲ, ದೇಹ ಇಬ್ಬಾಗವಾದರೂ ತಿರುಳು ನೀಡುವ ದೇವಪ್ರಿಯ ನೀತ.
ತೆಂಗಿನಕಾಯಿ.
ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ, ನೀರಲ್ಲೇ ಸಾಯುತ್ತದೆ. ಏನದು?
ಲೋಟಸ್.
ಅಲ್ಲ. ಗಿರಗಿರ ತಿರುಗುತ್ತದೆ, ತಲೆ ಸುತ್ತಿ ಬೀಳುತ್ತದೆ. ಕರೆಕ್ಟ್. ಸೂಜಿಗಿಂತ ಸಣ್ಣ, ಕಾಗೆಗಿಂತ ಕಪ್ಪು. ಏನಿದು?
ಕೂದಲು.
ಕರೆಕ್ಟ್. ಮುಳ್ಳಿದ್ದರೂ ಮರವಲ್ಲ, ಅಂಕೆ ಇದ್ದರೂ ಪುಸ್ತಕವಲ್ಲ, ಚಕ್ರವಿದ್ದರೂ ಗಾಡಿಯಲ್ಲ, ಗಂಟೆ ಇದ್ದರೂ ಗುಡಿಯಲ್ಲ. ಯಾರು ನಾನು?
ಗಡಿಯಾರ.
ಕಂಠದಲ್ಲಿ ಕಪ್ಪಿದ್ದರೂ ಕರಿಕಂಠನಲ್ಲ, ಶಿರದೊಳಗೆ ಜುಟ್ಟಿದ್ದರೂ ವಿಪ್ರತಾನಲ್ಲ, ಮೈಯೊಳು ಕಣ್ಣಿದ್ದರೂ ದೇವೇಂದ್ರನಲ್ಲ. ಯಾರು ನಾನು?
ತೆಂಗಿನಕಾಯಿ.
ಅಲ್ಲ. ಚೋಟುದ್ದ ಹುಡುಗಿ ಮಾರುದ್ದ ಜಡೆ.
ಸೂಜಿದಾರ.
ಎರಡು ಮನೆ ಒಂದೇ ಕಂಬ.
ಮೂಗು.
ಸೂಪರ್. ಗಿಡ ಗಿಡಕ್ಕೆ ಮೊಸರು ಉಗ್ಗಿದೆ.
ಮಲ್ಲಿಗೆ.
ಕರೆಕ್ಟ್. ಹೋದರೂ ಇರುತ್ತೆ, ಬಂದರೂ ಕಾಡುತ್ತೆ. ಏನದು?
ನೆನಪು.
ಗ್ರೇಟ್. ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಸಿಂಹವಿದ್ದರೂ ಅರಣ್ಯವಲ್ಲ, ದುಂಡಾಗಿದ್ದರೂ ಚಕ್ರವಲ್ಲ. ನಾನ್ಯಾರು?
ಕಾಯಿನ್.
ಕರೆಕ್ಟ್, ನಾಣ್ಯ. ಗಂಟೆ ಹೊಡೆಯುತ್ತಾನೆ ಪೂಜಾರಿಯಲ್ಲ, ಪೇಪರ್ ಹರಿಯುತ್ತಾನೆ ಆದರೆ ಹುಚ್ಚನಲ್ಲ, ಹಣ ಕೇಳುತ್ತಾನೆ ಭಿಕ್ಷುಕನಲ್ಲ.
ಕಂಡಕ್ಟರ್.
ಬಿಳಿ ತೊಟ್ಟಿಯಲ್ಲಿ ಕಪ್ಪು ದ್ರಾಕ್ಷಿ.
ಕಣ್ಣು.
ಚೋಟುದ್ದ ರಾಜ ಮೇಟುದ್ದ ಟೋಪಿ, ಹಾಕೋದು ಜಟ್ಪಟ ಅಂತ ಓಡಾಡಿದರೆ ಒಂದು ನಿಮಿಷದಲ್ಲಿ ಬೂದಿ.
Match box.
ಅಲ್ಲ.
ಮ್ಯಾಚ್ಸ್ಟಿಕ್.
ಕನ್ನಡದಲ್ಲಿ ಏನಂತಾರೆ?
ಬೆಂಕಿ ಕಡ್ಡಿ.
ಸಂಜೆ ತನಕ ಬಡಿದ್ರು ಸದ್ದಾಗಲ್ಲ.
100.
ಕರೆಕ್ಟ್. ಅಗಲವಾದ ಮಾಳಿಗೆಗೆ ಒಂದೇ ಕಂಬ.
ಛತ್ರಿ.
ಚಿಕ್ಕ ಮನೆಗೆ ಚಿನ್ನದ ಬೀಗ.
ಮೂಗ್ಬಟ್ಟೆ.
ಕರೆಕ್ಟ್. ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗಗಳು ಎಲ್ಲಿದೆ? ಮ್ಯಾಪ್. ಸೂಪರ್. ಬಿಡಿಸಿದರೆ ಹೂವು, ಮಡಿಚಿದರೆ ಮೊಗ್ಗು. ಇವತ್ತಿನ ಎಪಿಸೋಡ್ ನೋಡಿದ್ರಲ್ವಾ ಸ್ನೇಹಿತರೆ, ನಾನ್ ಮಮತಾ, ಕಾಂತಿ ಕ್ರಿಯೇಷನ್ಸ್ ಇಂದ. ಮುಂದಿನ ಎಪಿಸೋಡ್ ಅಲ್ಲಿ ಇನ್ನಷ್ಟು ಹೊಸ ವಿಷಯಗಳ ಜೊತೆ ಮತ್ತೆ ಸಿಗ್ತೀವಿ. ತಮಾಷೆ ಮಾಡೋಣ, ಮಜಾ ಮಾಡೋಣ. ಯಾರೆಲ್ಲ ನಮ್ ಚಾನೆಲ್ ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಕಮೆಂಟ್ಸ್ ಮಾಡಿ. Thank you so much. ನಮಸ್ಕಾರ.